ಸೆಪ್ಟೆಂಬರ್ ನಂತರದಲ್ಲಿ ರಾಜಕೀಯ ಬೆಳವಣಿಗೆಗಳು ಆಗುತ್ತೆ ಅನ್ನುವಂತ ಚರ್ಚೆಗಳು ಈಗಾಗಲೇ ನಡೀತಾ ಇದೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಹೇಳಿರೋದು ಸೆಪ್ಟೆಂಬರ್ ಅಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ನಾವಿನ್ನೂ ಜುಲೈ ತಿಂಗಳಿನಲ್ಲಿ ಇದ್ದೇವೆ. ಚನ್ನರಾಯಪಟ್ಟಣದಲ್ಲಿ ಸಚಿವ ರಾಜಣ್ಣ ಈಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೆಪ್ಟೆಂಬರ್ ನಂತರದಲ್ಲಿ ರಾಜಕೀಯ ಬೆಳವಣಿಗೆಗಳಾಗುತ್ತೆ ಅನ್ನುವಂತ ಮಾತನ್ನ ಹೇಳಿದ್ರು KN Rajanna. ನಾನು ಹೇಳಿದ ಸೆಪ್ಟೆಂಬರ್ ಅಲ್ವಾ, ಇನ್ನು ಇದು ಜುಲೈ ತಿಂಗಳು, ಸೆಪ್ಟೆಂಬರ್ಗೆ ಇನ್ನೂ 2 ತಿಂಗಳು ಬಾಕಿ ಇದೆ ಅಂತ ರಾಜಣ್ಣ ತಾವು ಕೊಟ್ಟಂತ ಹೇಳಿಕೆ ಏನಿದೆಯಲ್ಲ ಅದಕ್ಕೆ ಮತ್ತಷ್ಟು ಪುಷ್ಟಿ ಕೊಡುವಂತೆ ಮತ್ತಷ್ಟು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅದೆಲ್ಲ ಈಗಲೇ ಹೇಳ್ಬಿಟ್ರೆ ಆಸಕ್ತಿ ಹೋಗ್ಬಿಡುತ್ತೆ. ಅಂದ್ರೆ ಸೆಪ್ಟೆಂಬರ್ ಬರೋವರೆಗೂ ವೈಟ್ ಅಂಡ್ ವಾಚ್ ಅನ್ನುವಂತ ನಿಟ್ಟಿನಲ್ಲಿ KN Rajanna ಮಾತಾಡಿದ್ದಾರೆ, ಮಾರ್ಮಿಕವಾಗಿ ಮಾತಾಡಿದ್ದಾರೆ. ಚನ್ನರಾಯಪಟ್ಟಣದಲ್ಲಿ KN Rajanna ಮತ್ತೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಾನು ಹೇಳಿರೋದು ಸೆಪ್ಟೆಂಬರ್ ಅಲ್ವಾ, ಅಲ್ಲಿವರೆಗೂ ವೆಯ್ಟ್ ಮಾಡಿ ಅನ್ನುವಂತ ನಿಟ್ಟಿನಲ್ಲಿ ಮಾತಾಡಿದ್ದಾರೆ.
ಸೆಪ್ಟೆಂಬರ್ ಅಲ್ಲಿ ಅಂತ ಹೇಳಿರೋದು ನಾನು. ಇದನ್ನು ಎಲ್ಲಿದ್ದೀವಿ ನಾವು? ಜುಲೈ, ಆಗಸ್ಟ್, ಏನು ಇನ್ನು 2 ತಿಂಗಳಿಂದ ದೇಶದ ತಳ್ಕೊಳಕ್ ಮಾಡ್ಬೋದು ಬನ್ನಿ. ಸೆಪ್ಟೆಂಬರ್ ಅಲ್ಲಿ ಅಂತ ಹೇಳಿರೋದು ನಾನು. ಇದನ್ನು ಎಲ್ಲಿದ್ದೀವಿ ನಾವು? ಜುಲೈ, ಆಗಸ್ಟ್, ಏನು ಇನ್ನು 2 ತಿಂಗಳಿಂದ ದೇಶದ ತಳ್ಕೊಳಕ್ ಮಾಡ್ಬೋದು ಬನ್ನಿ. ಸೆಪ್ಟೆಂಬರ್ ಅಲ್ಲಿ ಅಂತ ಹೇಳಿರೋದು ನಾನು. ಇದನ್ನು ಎಲ್ಲಿದ್ದೀವಿ ನಾವು? ಜುಲೈ, ಆಗಸ್ಟ್, ಏನು ಇನ್ನು 2 ತಿಂಗಳಿಂದ ದೇಶದ ತಳ್ಕೊಳಕ್ ಮಾಡ್ಬೋದು ಬನ್ನಿ. ಸೆಪ್ಟೆಂಬರ್ ಅಲ್ಲಿ ಅಂತ ಹೇಳಿರೋದು ನಾನು. ಇದನ್ನು ಎಲ್ಲಿದ್ದೀವಿ ನಾವು? ಜುಲೈ, ಆಗಸ್ಟ್, ಏನು ಇನ್ನು 2 ತಿಂಗಳಿಂದ ದೇಶದ ತಳ್ಕೊಳಕ್ ಮಾಡ್ಬೋದು ಬನ್ನಿ. ಸೆಪ್ಟೆಂಬರ್ ಅಲ್ಲಿ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನಮ್ಮ ಹಾಸನ ಪ್ರತಿನಿಧಿ ಕುಶ್ವಂತ್ ನೀಡ್ತಾ ಹೋಗ್ತಾರೆ. live ಅಲ್ಲಿ ಜಾಯ್ನ್ ಆಗಿದ್ದಾರೆ ಕುಶ್ವಂತ್. KN Rajanna ಅವರ ಒಂದು ಸ್ಟೇಟ್ಮೆಂಟ್ ಇದೆಯಲ್ಲ, ಇಡೀ ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಸಂಚಲನವನ್ನ ಉಂಟು ಮಾಡಿತ್ತು. ಈಗ ಅದಕ್ಕೆ ಮತ್ತಷ್ಟು ಪುಷ್ಟಿ ಅನ್ನುವಂತೆ ಮತ್ತೊಂದು ಸ್ಟೇಟ್ಮೆಂಟ್ ಅನ್ನ ಕೂಡ ಕೊಟ್ಟಿದ್ದಾರೆ. ಸೆಪ್ಟೆಂಬರ್ ಅಲ್ವಾ, ಇನ್ನೆರಡು ತಿಂಗಳಿದೆ ಅನ್ನುವಂಥ ರೀತಿಯಲ್ಲಿ ಯಾವೆಲ್ಲ ಬದಲಾವಣೆಗಳು ಆಗಬಹುದು, KN Rajanna ಅವರ ಮಾತಿನ ಅರ್ಥ ಏನು, ಪೊಲಿಟಿಕಲಿ ಯಾವ ರೀತಿ ಚರ್ಚೆ ಆಗ್ತಾ ಇದೆ ಈ ಸ್ಟೇಟ್ಮೆಂಟ್ ಅಂತ?
ಈಗಾಗ್ಲೇ ರಾಜ್ಯ ರಾಜಕೀಯದಲ್ಲಿ ರಾಜಣ್ಣ ಅವರ ನೀಡಿದಂತ ಹೇಳಿಕೆ ಅಂದ್ರೆ ಸೆಪ್ಟೆಂಬರ್ ನಲ್ಲಿ ಸಾಕಷ್ಟು ರಾಜಕೀಯ ಬದಲಾವಣೆ ಆಗುತ್ತೆ ಅನ್ನುವಂಥದ್ದು. ನಂತರದಲ್ಲಿ ಇದೇ ವಿಚಾರವಾಗಿ ಇವತ್ತು ಹಾಸನದಲ್ಲಿ ಏನು ಹಾಸನ ಹೃದಯಾಘಾತ ಸರಣಿ ಹೃದಯಾಘಾತ ಸಂಬಂಧಪಟ್ಟಂತೆ ಒಂದು ಮೀಟಿಂಗ್ ಅನ್ನ ಮಾಡಿದ್ರು. ಈ ಮೀಟಿಂಗ್ ನಂತರ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದಾಗ ರಾಜಣ್ಣ ಅವರು ಮಾರ್ಮಿಕವಾಗಿ ಮತ್ತೆ ಪುನಃ ಒಂದು ಹೇಳಿಕೆಯನ್ನ ನೀಡಿದ್ರು. ಇನ್ನು ಸೆಪ್ಟೆಂಬರ್ ಅಲ್ಲ, ಇದು ಜುಲೈ ತಿಂಗಳು, ಇನ್ನು ಆ ಒಂದು ಸಮಯದಲ್ಲಿ ದೇಶದಲ್ಲಿ ಏನ್ ಬೇಕಾದ್ರೂ ಬದಲಾವಣೆ ಆಗ್ಬೋದು, ಅದೇ ರೀತಿ ಇಲ್ಲೂ ಕೂಡ ಆಗ್ಬೋದು ಅನ್ನುವಂತ ರೀತಿಯಲ್ಲಿ ಮಾತನಾಡಿದ್ರು. ಜೊತೆಗೆ ಸುರ್ಜೇವಾಲಾ ಈಗಾಗ್ಲೇ ಬಂದು ಹಾಸನಕ್ಕೆ ರಾಜ್ಯಕ್ಕೆ ಭೇಟಿ ನೀಡಿದ ಹಿನ್ನೆಲೆಯಲ್ಲಿ ಆ ವಿಚಾರವೂ ಕೂಡ, ಅಂದ್ರೆ ಎರಡೆರಡು ಬಾರಿ ಯಾಕೆ ಬಂದೋದ್ರು ಅನ್ನುವಂತ ವಿಚಾರದಲ್ಲಿ ಅವರು ಕೂಡ ಸಹಜವಾಗಿ ಏನು ಇತ್ತೀಚೆಗೆ ಒಂದು ಬೆಳವಣಿಗೆಗಳೇನಾಗ್ತಿದೆ ಆ ಬೆಳವಣಿಗೆಗಳನ್ನ ನೋಡ್ತಾ ಇದ್ದಾರೆ. ಜೊತೆಗೆ ಶಾಸಕರ ಇವರ ಬಗ್ಗೆ ಎಲ್ಲ ಮಾಹಿತಿಯನ್ನ ಅವರ ಕೇಂದ್ರಕ್ಕೆ ನೀಡುವಂತದ್ದು ಅವರ ಕೆಲಸ. ಹೀಗಾಗಿ ಅದನ್ನ ನೀಡ್ಲಿಕ್ಕೆ ಕೇಂದ್ರ ಸಚಿವರಿಗೆ, ಕೇಂದ್ರ ಹೈಕಮಾಂಡ್ ಅವರಿಗೆ ನೀಡ್ಲಿಕ್ಕಾಗಿ ಇಲ್ಲಿ ಬಂದಿದ್ದಾರೆ ಅನ್ನುವಂತ ಮಾತನ್ನ ಕೂಡ ಹೇಳಿದ್ರು. ಹೀಗಾಗಿ ಯಾವುದೇ ಸೆಪ್ಟೆಂಬರ್ ನಂತರ ಯಾವುದೇ ವಿಚಾರ ರಾಜಕೀಯದಲ್ಲಿ ಕಡಾಖಂಡಿತವಾಗಿ ಬದಲಾವಣೆ ಇಲ್ಲವೇ ಇಲ್ಲ ಅನ್ನುವಂಥದ್ದನ್ನ ತಳ್ಳಿ ಹಾಕುವಂತಿಲ್ಲ ಅನ್ನುವಂತ ಒಂದು ನಿರ್ಧಾರಕ್ಕೆ ರಾಜಣ್ಣ ಅವರ ಈ ಹೇಳಿಕೆಯಿಂದ ಬರ್ಬೋದಾಗಿದೆ.
Okay Khushwant, right, thank you ಡೀಟೇಲ್ಸ್ಗೆ. September ನಂತರದಲ್ಲಿ ರಾಜಕೀಯ ಬೆಳವಣಿಗೆಗಳು ಆಗುತ್ತೆ ಅನ್ನುವಂತ ಚರ್ಚೆಗಳು ಈಗಾಗಲೇ ನಡೀತಾ ಇದೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಹೇಳಿರೋದು ಸೆಪ್ಟೆಂಬರ್ ಅಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ನಾವಿನ್ನೂ ಜುಲೈ ತಿಂಗಳಿನಲ್ಲಿ ಇದ್ದೇವೆ. ಚನ್ನರಾಯಪಟ್ಟಣದಲ್ಲಿ ಸಚಿವ ರಾಜಣ್ಣ ಈಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೆಪ್ಟೆಂಬರ್ ನಂತರದಲ್ಲಿ ರಾಜಕೀಯ ಬೆಳವಣಿಗೆಗಳಾಗುತ್ತೆ ಅನ್ನುವಂತ ಮಾತನ್ನ ಹೇಳಿದ್ರು kn Rajanna. ನಾನು ಹೇಳಿದ ಸೆಪ್ಟೆಂಬರ್ ಅಲ್ವಾ, ಇನ್ನು ಇದು ಜುಲೈ ತಿಂಗಳು, ಸೆಪ್ಟೆಂಬರ್ಗೆ ಇನ್ನೂ 2 ತಿಂಗಳು ಬಾಕಿ ಇದೆ ಅಂತ ರಾಜಣ್ಣ ತಾವು ಕೊಟ್ಟಂತ ಹೇಳಿಕೆ ಏನಿದೆಯಲ್ಲ ಅದಕ್ಕೆ ಮತ್ತಷ್ಟು ಪುಷ್ಟಿ ಕೊಡುವಂತೆ ಮತ್ತಷ್ಟು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅದೆಲ್ಲ ಈಗಲೇ ಹೇಳ್ಬಿಟ್ರೆ ಆಸಕ್ತಿ ಹೋಗ್ಬಿಡುತ್ತೆ. ಅಂದ್ರೆ ಸೆಪ್ಟೆಂಬರ್ ಬರೋವರೆಗೂ ವೈಟ್ ಅಂಡ್ ವಾಚ್ ಅನ್ನುವಂತ ನಿಟ್ಟಿನಲ್ಲಿ KN Rajanna ಮಾತಾಡಿದ್ದಾರೆ, ಮಾರ್ಮಿಕವಾಗಿ ಮಾತಾಡಿದ್ದಾರೆ. ಚನ್ನರಾಯಪಟ್ಟಣದಲ್ಲಿ KN Rajanna ಮತ್ತೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಾನು ಹೇಳಿರೋದು ಸೆಪ್ಟೆಂಬರ್ ಅಲ್ವಾ, ಅಲ್ಲಿವರೆಗೂ ವೆಯ್ಟ್ ಮಾಡಿ ಅನ್ನುವಂತ ನಿಟ್ಟಿನಲ್ಲಿ ಮಾತಾಡಿದ್ದಾರೆ.
ಸೆಪ್ಟೆಂಬರ್ ಅಲ್ಲಿ ಅಂತ ಹೇಳಿರೋದು ನಾನು. ಇದನ್ನು ಎಲ್ಲಿದ್ದೀವಿ ನಾವು? ಜುಲೈ, ಆಗಸ್ಟ್, ಏನು ಇನ್ನೂ 2 ತಿಂಗಳಲ್ಲಿ ದೇಶದ ತಳ್ಕೊಳಕ್ ಮಾಡ್ಬೋದು ಬನ್ನಿ. ಸೆಪ್ಟೆಂಬರ್ ಅಲ್ಲಿ ಅಂತ ಹೇಳಿರೋದು ನಾನು. ಇದನ್ನು ಎಲ್ಲಿದ್ದೀವಿ ನಾವು? ಜುಲೈ, ಆಗಸ್ಟ್, ಏನು ಇನ್ನೂ 2 ತಿಂಗಳಲ್ಲಿ ದೇಶದ ತಳ್ಕೊಳಕ್ ಮಾಡ್ಬೋದು ಬನ್ನಿ. ಸೆಪ್ಟೆಂಬರ್ ಅಲ್ಲಿ ಅಂತ ಹೇಳಿರೋದು ನಾನು. ಇದನ್ನು ಎಲ್ಲಿದ್ದೀವಿ ನಾವು? ಜುಲೈ, ಆಗಸ್ಟ್, ಏನು ಇನ್ನೂ 2 ತಿಂಗಳಲ್ಲಿ ದೇಶದ ತಳ್ಕೊಳಕ್ ಮಾಡ್ಬೋದು ಬನ್ನಿ. ಸೆಪ್ಟೆಂಬರ್ ಅಲ್ಲಿ ಅಂತ ಹೇಳಿರೋದು ನಾನು. ಇದನ್ನು ಎಲ್ಲಿದ್ದೀವಿ ನಾವು? ಜುಲೈ, ಆಗಸ್ಟ್, ಏನು ಇನ್ನೂ 2 ತಿಂಗಳಲ್ಲಿ ದೇಶದ ತಳ್ಕೊಳಕ್ ಮಾಡ್ಬೋದು ಬನ್ನಿ. ಸೆಪ್ಟೆಂಬರ್ ಅಲ್ಲಿ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನಮ್ಮ ಹಾಸನ ಪ್ರತಿನಿಧಿ ಖುಷ್ವಂತ್ ನೀಡ್ತಾ ಹೋಗ್ತಾರೆ. live ಅಲ್ಲಿ ಜಾಯ್ನ್ ಆಗಿದ್ದಾರೆ ಖುಷ್ವಂತ್. KN Rajanna ಅವರ ಒಂದು ಸ್ಟೇಟ್ಮೆಂಟ್ ಇದೆಯಲ್ಲ, ಇಡೀ ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಸಂಚಲನವನ್ನ ಉಂಟು ಮಾಡಿತ್ತು. ಈಗ ಅದಕ್ಕೆ ಮತ್ತಷ್ಟು ಪುಷ್ಟಿ ಅನ್ನುವಂತೆ ಮತ್ತೊಂದು ಸ್ಟೇಟ್ಮೆಂಟ್ ಅನ್ನ ಕೂಡ ಕೊಟ್ಟಿದ್ದಾರೆ. ಸೆಪ್ಟೆಂಬರ್ ಅಲ್ವಾ, ಇನ್ನೆರಡು ತಿಂಗಳಿದೆ ಅನ್ನುವಂಥ ರೀತಿಯಲ್ಲಿ ಯಾವೆಲ್ಲ ಬದಲಾವಣೆಗಳು ಆಗಬಹುದು, KN Rajanna ಅವರ ಮಾತಿನ ಅರ್ಥ ಏನು, ಪೊಲಿಟಿಕಲಿ ಯಾವ ರೀತಿ ಚರ್ಚೆ ಆಗ್ತಾ ಇದೆ ಈ ಸ್ಟೇಟ್ಮೆಂಟ್ ಅಂತ?
ಈಗಾಗ್ಲೇ ರಾಜ್ಯ ರಾಜಕೀಯದಲ್ಲಿ ರಾಜಣ್ಣ ಅವರ ನೀಡಿದಂತ ಹೇಳಿಕೆ ಅಂದ್ರೆ ಸೆಪ್ಟೆಂಬರ್ ನಲ್ಲಿ ಸಾಕಷ್ಟು ರಾಜಕೀಯ ಬದಲಾವಣೆ ಆಗುತ್ತೆ ಅನ್ನುವಂಥದ್ದು.
ನಂತರದಲ್ಲಿ ಇದೇ ವಿಚಾರವಾಗಿ ಇವತ್ತು ಹಾಸನದಲ್ಲಿ ಏನು ಹಾಸನ ಹೃದಯಾಘಾತ ಸರಣಿ ಹೃದಯಾಘಾತ ಸಂಬಂಧಪಟ್ಟಂತೆ ಒಂದು ಮೀಟಿಂಗ್ ಅನ್ನ ಮಾಡಿದ್ರು. ಈ ಮೀಟಿಂಗ್ ನಂತರ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದಾಗ ರಾಜಣ್ಣ ಅವರು ಮಾರ್ಮಿಕವಾಗಿ ಮತ್ತೆ ಪುನಃ ಒಂದು ಹೇಳಿಕೆಯನ್ನ ನೀಡಿದ್ರು. ಇನ್ನು ಸೆಪ್ಟೆಂಬರ್ ಅಲ್ಲ, ಇದು ಜುಲೈ ತಿಂಗಳು, ಇನ್ನು ಆ ಒಂದು ಸಮಯದಲ್ಲಿ ದೇಶದಲ್ಲಿ ಏನ್ ಬೇಕಾದ್ರೂ ಬದಲಾವಣೆ ಆಗ್ಬೋದು, ಅದೇ ರೀತಿ ಇಲ್ಲೂ ಕೂಡ ಆಗ್ಬೋದು ಅನ್ನುವಂತ ರೀತಿಯಲ್ಲಿ ಮಾತನಾಡಿದ್ರು. ಜೊತೆಗೆ ಸುರ್ಜೇವಾಲಾ ಈಗಾಗ್ಲೇ ಬಂದು ಹಾಸನಕ್ಕೆ ರಾಜ್ಯಕ್ಕೆ ಭೇಟಿ ನೀಡಿದ ಹಿನ್ನೆಲೆಯಲ್ಲಿ ಆ ವಿಚಾರವೂ ಕೂಡ, ಅಂದ್ರೆ ಎರಡೆರಡು ಬಾರಿ ಯಾಕೆ ಬಂದು ಹೋದ್ರು ಅನ್ನುವಂತ ವಿಚಾರದಲ್ಲಿ ಅವರು ಕೂಡ ಸಹಜವಾಗಿ ಏನು ಇತ್ತೀಚೆಗೆ ಒಂದು ಬೆಳವಣಿಗೆಗಳೇನಾಗ್ತಿದೆ ಆ ಬೆಳವಣಿಗೆಗಳನ್ನ ನೋಡ್ತಾ ಇದ್ದಾರೆ. ಜೊತೆಗೆ ಶಾಸಕರ ಇವರ ಬಗ್ಗೆ ಎಲ್ಲ ಮಾಹಿತಿಯನ್ನ ಅವರ ಕೇಂದ್ರಕ್ಕೆ ನೀಡುವಂತದ್ದು ಅವರ ಕೆಲಸ. ಹೀಗಾಗಿ ಅದನ್ನ ನೀಡ್ಲಿಕ್ಕೆ ಕೇಂದ್ರ ಸಚಿವರಿಗೆ, ಕೇಂದ್ರ ಹೈಕಮಾಂಡ್ ಅವರಿಗೆ ನೀಡ್ಲಿಕ್ಕಾಗಿ ಇಲ್ಲಿ ಬಂದಿದ್ದಾರೆ ಅನ್ನುವಂತ ಮಾತನ್ನ ಕೂಡ ಹೇಳಿದ್ರು. ಹೀಗಾಗಿ ಯಾವುದೇ ಸೆಪ್ಟೆಂಬರ್ ನಂತರ ಯಾವುದೇ ವಿಚಾರ ರಾಜಕೀಯದಲ್ಲಿ ಕಡಾಖಂಡಿತವಾಗಿ ಬದಲಾವಣೆ ಇಲ್ಲವೇ ಇಲ್ಲ ಅನ್ನುವಂಥದ್ದನ್ನ ತಳ್ಳಿ ಹಾಕುವಂತಿಲ್ಲ ಅನ್ನುವಂತ ಒಂದು ನಿರ್ಧಾರಕ್ಕೆ ರಾಜಣ್ಣ ಅವರ ಈ ಹೇಳಿಕೆಯಿಂದ ಬರ್ಬೋದಾಗಿದೆ.
Okay Khushwant, right, thank you ಡೀಟೇಲ್ಸ್ಗೆ. September ನಂತರದಲ್ಲಿ ರಾಜಕೀಯ ಬೆಳವಣಿಗೆಗಳು ಆಗುತ್ತೆ ಅನ್ನುವಂತ ಚರ್ಚೆಗಳು ಈಗಾಗಲೇ ನಡೀತಾ ಇದೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಹೇಳಿರೋದು ಸೆಪ್ಟೆಂಬರ್ ಅಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ನಾವಿನ್ನೂ ಜುಲೈ ತಿಂಗಳಿನಲ್ಲಿ ಇದ್ದೇವೆ. ಚನ್ನರಾಯಪಟ್ಟಣದಲ್ಲಿ ಸಚಿವ ರಾಜಣ್ಣ ಈಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೆಪ್ಟೆಂಬರ್ ನಂತರದಲ್ಲಿ ರಾಜಕೀಯ ಬೆಳವಣಿಗೆಗಳಾಗುತ್ತೆ ಅನ್ನುವಂತ ಮಾತನ್ನ ಹೇಳಿದ್ರು KN Rajanna. ನಾನು ಹೇಳಿದ ಸೆಪ್ಟೆಂಬರ್ ಅಲ್ವಾ, ಇನ್ನು ಇದು ಜುಲೈ ತಿಂಗಳು, ಸೆಪ್ಟೆಂಬರ್ಗೆ ಇನ್ನೂ 2 ತಿಂಗಳು ಬಾಕಿ ಇದೆ ಅಂತ ರಾಜಣ್ಣ ತಾವು ಕೊಟ್ಟಂತ ಹೇಳಿಕೆ ಏನಿದೆಯಲ್ಲ ಅದಕ್ಕೆ ಮತ್ತಷ್ಟು ಪುಷ್ಟಿ ಕೊಡುವಂತೆ ಮತ್ತಷ್ಟು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅದೆಲ್ಲ ಈಗಲೇ ಹೇಳ್ಬಿಟ್ರೆ ಆ